ಈ ಮೊದಲು ವಾಹಿನಿಗಳು ಸಿನಿಮಾದ ಸ್ಯಾಟಲೈಟ್ ಹಕ್ಕನ್ನ ಖರೀದಿಸ್ತಾ ಇದ್ವು. ಈ ಮೂಲಕ ಆ ಸಿನಿಮಾಗಳನ್ನ ಬಿತ್ತರಿಸಿ ಅಲ್ಪ ಸ್ವಲ್ಪ ಲಾಭ ಪಡೆದುಕೊಳ್ತಾ ಇದ್ವು. ಆದ್ರೆ ಈಗ ಕಾಲ ಬದಲಾಗಿದೆ. ಡಿಜಿಟಲ್ ಯುಗಕ್ಕೆ ನಾವು ಕಾಲಿಟ್ಟಿದ್ದೇವೆ. ಎಲ್ಲರ ಬೆರಳ ತುದಿಯಲ್ಲಿ ಜಗತ್ತಿದೆ. ಹೀಗಾಗಿ ವಾಹಿನಿಗಳನ್ನ ಅನುಸರಿಸಿರುವವರ ಸಂಖ್ಯೆ ಕಡಿಮೆಯಾಗಿದೆ. ಸಾಕಷ್ಟು ಸಿನಿಮಾ ತಯಾರಕರಿಗೆ ಶಾಕ್ ನೀಡುವ ನಿರ್ಧಾರವನ್ನ ಕೆಲ ವಾಹಿನಿಗಳು ಮಾಡಿವೆ. ಈ ಮುನ್ನ ಸಿನಿಮಾದ ಸ್ಯಾಟಲೈಟ್ ಹಕ್ಕನ್ನ ವಾಹಿನಿಗಳಿಗೆ ನೀಡಿ ಹಣ ಮಾಡಬಹುದು ಅಂತ ಸಿನಿಮಾ ಮಾಡುವವರು ಯೋಚಿಸ್ತಿದ್ರು. ಆದ್ರೆ ಅದಕ್ಕೆ ಗುಡ್ ಬೈ ಹೇಳುವ ಸಮಯ ಬಂದಂತಾಗಿದೆ. ನಾವು ಸಿನಿಮಾ ಖರೀದಿಯನ್ನ ಸ್ಟಾಪ್ ಮಾಡ್ತೇವೆ ಅಂತ ವಾಹಿನಿಗಳು ಹೇಳ್ಕೊಂಡಿವೆ. ಸಿನಿಮಾದಲ್ಲಿ ಯಾವುದೇ ಭೇದ ಭಾವ ಇಲ್ಲ, ಅದು ದೊಡ್ಡದಾಗಿರ್ಲಿ ಅಥವಾ ಚಿಕ್ಕದಾಗಿರ್ಲಿ, ಎಲ್ಲದಕ್ಕೂ ವಾಹಿನಿಗಳು ಕೈಗೊಂಡಿರುವ ಈ ನಿರ್ಧಾರ ಅನ್ವಯಿಸ್ತಾ ಇದೆ. ಇನ್ನು ಅಚ್ಚರಿಯ ಸಂಗತಿ ಏನಂದ್ರೆ ಕಾಂತಾರದವರೆಗೂ ಈ ಶಾಕಿಂಗ್ ವಿಚಾರ ತಲುಪಿದೆ. ಈ ಹಿಂದೆ ಕಾಂತಾರ ಚಿತ್ರದ ಸ್ಯಾಟಲೈಟ್ ಹಕ್ಕನ್ನ ಪಡೆದಿದ್ದಂತಹ ಕನ್ನಡದ ಪ್ರತಿಷ್ಠಿತ ವಾಹಿನಿ ಇದೀಗ ಅದರಿಂದ ಹಿಂದೆ ಸರಿದಿದೆ. ಇನ್ನುಳಿದಂತೆ ಕಲರ್ಸ್ ಹಾಗೂ ಸುವರ್ಣ ಒಗ್ಗೂಡಿದ ಮೇಲೆ ಆ ಸಂಸ್ಥೆಗಳು ಸಿನಿಮಾ ಖರೀದಿಗೆ ಮುಂದಾಗ್ತಾ ಇಲ್ಲ. ಈ ವಿಚಾರ ನಂಬಲಾರ್ಹ ಮೂಲಗಳಿಂದ ತಿಳಿದು ಬಂದಿದೆ. ಇನ್ನು ಸದ್ಯಕ್ಕೆ ಜಿ ವಾಹಿನಿಯಷ್ಟೇ ಬೆರಳೆಣಿಕೆಯಷ್ಟೇ ಸಿನಿಮಾಗಳನ್ನ ಖರೀದಿಸ್ತಾ ಇದೆಯಂತೆ. ಪ್ರಮುಖವಾಗಿ ಈ ಎಲ್ಲಾ ನಿರ್ಧಾರಗಳಿಗೆ ಪರಿವರ್ತನೆಗೆ ಕಾರಣ ಅದು ಬದಲಾಗಿರುವಂತಹ ಮಾರುಕಟ್ಟೆ ವ್ಯವಸ್ಥೆಯಾಗಿದೆ. ಮುಖ್ಯವಾದ ಇನ್ನೊಂದು ಅಂಶ ಏನಂದ್ರೆ, ಈ ಹಿಂದೆ ಹೂಡಿಕೆ ಮಾಡಲಾಗಿದ್ದಂತಹ ಸಿನಿಮಾಗಳು ಒಂದೆರಡು ವರ್ಷಗಳಲ್ಲಿ ವಾಪಸ್ ಆಗ್ತಾ ಇದ್ವು. ಆದ್ರೆ ಈಗ ಪರಿಸ್ಥಿತಿ ಬದಲಾಗಿದೆ. ಹತ್ತು ವರ್ಷಕ್ಕಾದ್ರೂ ಹೂಡಿಕೆಯ ಹಣ ಮರಳ್ತಾ ಇಲ್ಲ. ಹೀಗಾಗಿ ಸಿನಿಮಾ ನಡುವೆ ಜಾಹೀರಾತುಗಳ ಪ್ರಸಾರಕ್ಕೆ ಅಡ್ವರ್ಟೈಸರ್ಸ್ ಆಸಕ್ತಿ ಮುಂದಾಗ್ತಾ ಇಲ್ಲ. ಈ ಎಲ್ಲ ಕಾರಣಕ್ಕೆ ವಾಹಿನಿಗಳು ಆರ್ಥಿಕ ಹೊಡೆತದ ಭೀತಿಯಿಂದ ಈ ರೀತಿಯ ತೀರ್ಮಾನಕ್ಕೆ ಬಂದಿವೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈಗ ಯಾರು ಸಿನಿಮಾ ಖರೀದಿಸ್ತಾ ಇಲ್ಲ, ಇತ್ತ ಸ್ಯಾಟಲೈಟ್ ಇಲ್ಲ, ಅತ್ತ ಓ ಟಿ ಟಿ ಇಲ್ಲ, ಥಿಯೇಟರ್ಗೆ ಜನ ಬರ್ತಾ ಇಲ್ಲ. ಹೊಸ ನಿರ್ಮಾಪಕರು ಇದನ್ನೆಲ್ಲವನ್ನ ಯೋಚನೆ ಮಾಡಿ ಬರ್ಬೇಕು, ಇಲ್ದೇ ಹೋದ್ರೆ ತೊಂದರೆ ಕಟ್ಟಿಟ್ಟ ಬುದ್ಧಿ ಅಂತ ನಿರ್ಮಾಪಕರೊಬ್ಬರು ಅಳಲು ತೋಡಿಕೊಂಡಿದ್ದಾರೆ. ಅಲ್ಲದೆ ಇವೆಲ್ಲವೂ ಹೊಸ ನಿರ್ಮಾಪಕರು ನಿಜಕ್ಕೂ ಗಮನದಲ್ಲಿ ಇಟ್ಟುಕೊಳ್ಬೇಕು. ಯಾಕಂತಂದ್ರೆ ಬಹಳಷ್ಟು ಮಂದಿ ಸ್ಯಾಟಲೈಟ್ ಹಕ್ಕು ಇಷ್ಟು ಕೋಟಿಗೆ ಹೋಗತ್ತೆ ಅಂತ ಹೇಳುವ ಸಾಧ್ಯತೆ ಇರುತ್ತೆ. ಕೋಟಿ ಬಿಟ್ಟು ಲಕ್ಷ ಬರುವುದು ಅನುಮಾನ. ಹಾಗಾಗಿ ಕಂಟೆಂಟ್ ಚೆನ್ನಾಗಿದ್ರೆ ಮಾತ್ರ ಮುಂದುವರಿಬೇಕು, ಇಲ್ಲದೆ ಹೋದ್ರೆ ಮತ್ತೆ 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 ಯೋಚಿಸಬೇಕು ಅಂತ ನಿರ್ಮಾಪಕರು ಸಲಹೆಯನ್ನ ನೀಡಿದ್ದಾರೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.